ನಮಸ್ಕಾರ ಸ್ನೇಹಿತರೆ, ಇಂದಿನ ನಮ್ಮ ವಿಶೇಷ ವಿಷಯ ಶಕ್ತಿ ಆರಾಧನೆಯ ಮಹಾಪರ್ವ ನವರಾತ್ರಿ. ಭಾರತೀಯ ಸಂಸ್ಕೃತಿಯಲ್ಲಿ ತಾಯಿ ದೈವವಾದ ದುರ್ಗೆಯ ಪೂಜೆಗೆ ಅತ್ಯಂತ ಮಹತ್ವ ನೀಡಲಾಗಿದೆ. ಶಕ್ತಿಯಿಲ್ಲದೆ ಸೃಷ್ಟಿ ನಡೆಯುವುದಿಲ್ಲ ಎಂಬ ತತ್ವವನ್ನು ನವರಾತ್ರಿಯ ಆಚರಣೆ ನಮಗೆ ನೆನಪಿಸುತ್ತದೆ. ಹಬ್ಬದ ಅರ್ಥ ಮತ್ತು ಪುರಾಣ ಪ್ರಸಂಗ. ನವರಾತ್ರಿ ಅಂದರೆ ಒಂಬತ್ತು ರಾತ್ರಿಗಳು. ಪುರಾಣಗಳಲ್ಲಿ ಮಹಿಷಾಸುರ ದೈತ್ಯನನ್ನು ಸಂಹರಿಸಲು ತ್ರಿಮೂರ್ತಿಗಳು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರ ತಮ್ಮ ಶಕ್ತಿಯನ್ನು ಒಗ್ಗೂಡಿಸಿ ಮಹಿಷಾಸುರ ಮರ್ದಿನಿ ದುರ್ಗೆಯನ್ನು ರಚಿಸಿದರು. ದೇವಿ ಒಂಬತ್ತು ದಿನಗಳ ಕಾಲ ಯುದ್ಧ ಮಾಡಿ ಹತ್ತನೇ ದಿನ ಮಹಿಷಾಸುರನನ್ನು ಸಂಹರಿಸಿದಳು. ಅದೇ ದಿನವನ್ನು ನಾವು ವಿಜಯದಶಮಿ ಎಂದು ಕರೆಯುತ್ತೇವೆ. ಹೀಗಾಗಿ ನವರಾತ್ರಿ ಅಂದರೆ ದುಷ್ಟಶಕ್ತಿಗಳ ನಾಶ ಮತ್ತು ಸತ್ಪ್ರಭಾವದ ವಿಜಯವನ್ನು ಸ್ಮರಿಸುವ ಕಾಲ. ಆಚರಣೆ ಹೇಗೆ ನಡೆಸಲಾಗುತ್ತದೆ? ನವರಾತ್ರಿ ಪ್ರಾರಂಭವಾಗುವ ಮೊದಲ ದಿನ ಘಟಸ್ಥಾಪನೆ ಅಥವಾ ಕಲಶ ಸ್ಥಾಪನೆ ಮಾಡಲಾಗುತ್ತದೆ. ಕಲಶದಲ್ಲಿ ನೀರು ತುಂಬಿ ಬಾಳೆ ಎಲೆ, ಮಾವಿನ ಎಲೆಗಳಿಂದ ಅಲಂಕರಿಸಿ ಮೇಲ್ಭಾಗದಲ್ಲಿ ತೆಂಗಿನಕಾಯಿ ಇಡಲಾಗುತ್ತದೆ. ಅದೇ ಕಲಶವನ್ನು ದುರ್ಗೆಯ ಪ್ರತಿನಿಧಿಯಾಗಿ ಪೂಜಿಸಲಾಗುತ್ತದೆ. ಪ್ರತಿದಿನ ಬೆಳಿಗ್ಗೆ ಸಂಜೆ ದೀಪ ಹಚ್ಚಿ ಹೂ, ಹಣ್ಣು, ಅಕ್ಷತೆ ಅರ್ಪಣೆ ಮಾಡಿ ದೇವಿಯ ಆರಾಧನೆ ಮಾಡಬೇಕು. ಹಲವೆಡೆ ಮನೆಗಳಲ್ಲಿ ಬೊಂಬೆ ಹಬ್ಬ ಇಡುವ ಸಂಪ್ರದಾಯ ಇದೆ. ಬೊಂಬೆಗಳ ಮೂಲಕ ದೇವರು, ಋಷಿ, ಪ್ರಾಣಿಗಳು, ಜನಜೀವನ ಎಲ್ಲವನ್ನೂ ತೋರಿಸಲಾಗುತ್ತದೆ. ದೇವಾಲಯಗಳಲ್ಲಿ ಜಾಗರಣೆ, ಭಜನೆ, ದೇವಿಯ ಸಪ್ತಶತಿ ಪಠಣ ನಡೆಯುತ್ತದೆ. ಉತ್ತರ ಭಾರತದಲ್ಲಿ ಗರಬ ಮತ್ತು ದಾಂಡಿಯಾ ನೃತ್ಯ, ದಕ್ಷಿಣ ಭಾರತದಲ್ಲಿ ಬೊಂಬೆ ಹಬ್ಬ ಮತ್ತು ವ್ರತಾಚರಣೆ, ಪೂರ್ವ ಭಾರತದಲ್ಲಿ ದುರ್ಗಾ ಪೂಜೆ ವಿಶೇಷವಾಗಿ ನಡೆಯುತ್ತದೆ. ಟೈಮ್, ಪೂಜೆಯ ಸಮಯ. ಬೆಳಗಿನ ಜಾವ ಬ್ರಹ್ಮ ಮುಹೂರ್ತ ನಾಲ್ಕು ಮೂವತ್ತರಿಂದ ಆರು ಗಂಟೆ ಅತ್ಯುತ್ತಮ. ಬೆಳಗ್ಗೆ ಏಳರಿಂದ ಒಂಬತ್ತರ ಒಳಗೆ ಪೂಜೆ ಮಾಡಿದರೂ ಶುಭ. ಸಂಜೆ ಆರರಿಂದ ಏಳು ಮೂವತ್ತರವರೆಗಿನ ಸಂಧ್ಯಾಕಾಲವು ದೇವಿ ಆರಾಧನೆಗೆ ಶ್ರೇಷ್ಠ ಸಮಯ. ವಸ್ತ್ರಧಾರಣೆ. ನವರಾತ್ರಿಯಲ್ಲಿ ಶುದ್ಧ ಬಟ್ಟೆ ಧರಿಸಬೇಕು. ಕೆಂಪು ಬಟ್ಟೆ ದುರ್ಗಾದೇವಿಯ ಪ್ರಿಯವಾದದ್ದು, ಆದ್ದರಿಂದ ಹೆಚ್ಚು ಮಹತ್ವ. ಒಂಬತ್ತು ದಿನಗಳು ಒಂಬತ್ತು ಬಣ್ಣಗಳಲ್ಲಿ ತೊಡುವ ಪದ್ಧತಿ ಕೆಲವು ಕಡೆ ಇದೆ. ಹಳದಿ, ಹಸಿರು, ಬೂದು, ಕಿತ್ತಳೆ, ಬಿಳಿ, ಕೆಂಪು, ನೀಲಿ, ಗುಲಾಬಿ, ನೇರಳೆ. ಪೂಜೆಯಲ್ಲಿ ಕಪ್ಪು ಬಟ್ಟೆ ತೊಡುವುದನ್ನು ತಡೆಯುತ್ತಾರೆ. ನೈವೇದ್ಯ, ಪ್ರಸಾದ. ಪ್ರತಿದಿನ ದೇವಿಗೆ ವಿಭಿನ್ನ ನೈವೇದ್ಯ ಅರ್ಪಿಸುವ ಸಂಪ್ರದಾಯ. ಹಾಲು, ಬೆಲ್ಲ, ತುಪ್ಪ, ಪಾಯಸ, ಬಾಳೆಹಣ್ಣು, ತೆಂಗಿನಕಾಯಿ, ಸೀಬುಹಣ್ಣು, ಲಡ್ಡು, ಹೋಳಿಗೆ, ಕಸರತ್ತು ಅನ್ನ, ಸಜ್ಜೆಯಕ್ಕಿ. ಕೆಲವು ಕಡೆಗಳಲ್ಲಿ ಪ್ರತಿದಿನ ಒಂದು ವಿಶೇಷ ಅನ್ನ, ಪಲ್ಯ, ಪಾಯಸ ತಯಾರಿಸಿ ದೇವಿಗೆ ಅರ್ಪಿಸುತ್ತಾರೆ. ಉಪವಾಸದಲ್ಲಿರುವವರು ಹಣ್ಣು, ಹಾಲು, ಸಬ್ಬಕ್ಕಿ, ಶೇಂಗಾ ಇತ್ಯಾದಿಗಳನ್ನು ಸೇವಿಸುತ್ತಾರೆ. ಪೂಜಾ ವಿಧಾನ. ಕಲಶ ಸ್ಥಾಪನೆ. ಗಣಪತಿ ಪೂಜೆ ನಂತರ ದೇವಿ ದುರ್ಗೆಯ ಪೂಜೆ. ಅಕ್ಷತೆ, ಹೂ, ಹಣ್ಣು ಅರ್ಪಣೆ. ದುರ್ಗಾ ಸಪ್ತಶತಿ ಪಠಣ, ಲಲಿತಾ ಸಹಸ್ರನಾಮ ಅಥವಾ ದೇವಿ ಸೂಕ್ತ ಪಠಣ.
ದೀಪಾರಾಧನೆ, ನೈವೇದ್ಯ ಅರ್ಪಣೆ, ಆರತಿ ಮಾಡಿ ಪ್ರಸಾದ ವಿತರಣೆ. ವ್ರತ ಉಪವಾಸ ಮಹತ್ವ. ನವರಾತ್ರಿ ವೇಳೆ ಉಪವಾಸ ಮಾಡಿದರೆ ದೇಹ ಶುದ್ಧಿ, ಮನಸ್ಸು ಶಾಂತಿ ಮತ್ತು ಆತ್ಮಶಕ್ತಿ ಹೆಚ್ಚುತ್ತದೆ ಎಂದು ನಂಬಿಕೆ. ಉಪವಾಸದಲ್ಲಿ ಉಪ್ಪು ಕಡಿಮೆ ತಿನ್ನುವುದು, ಮದ್ಯ ಮಾಂಸಾಹಾರ ಸಂಪೂರ್ಣ ತ್ಯಜಿಸುವುದು ಶ್ರೇಷ್ಠ. ಕೆಲವರು ಒಂಬತ್ತು ದಿನ ಸಂಪೂರ್ಣ ಉಪವಾಸ, ಕೆಲವರು ಪ್ರತಿದಿನ ಹಗಲು ಉಪವಾಸ ಮಾಡಿ ರಾತ್ರಿ ಸಾತ್ವಿಕ ಅನ್ನ ಸೇವಿಸುತ್ತಾರೆ. ಪ್ರತಿದಿನದ ದೇವಿ: ಶೈಲಪುತ್ರಿ, ಹಳದಿ ಬಣ್ಣ, ಬೆಲ್ಲ, ಪಾಯಸ. ಬ್ರಹ್ಮಚಾರಿಣಿ, ಹಸಿರು ಬಣ್ಣ, ಲಿಂಬೆಹಣ್ಣು, ಅಕ್ಕಿ. ಚಂದ್ರಘಂಟೆ, ಬೂದು ಬಣ್ಣ, ಸಕ್ಕರೆ, ಹಾಲು. ಕೂಷ್ಮಾಂಡ, ಕಿತ್ತಳೆ ಬಣ್ಣ, ಸಜ್ಜೆ ಅಕ್ಕಿ, ಪಲ್ಯ. ಸ್ಕಂದಮಾತೆ, ಬಿಳಿ ಬಣ್ಣ, ಪಾಯಸ, ಅಕ್ಕಿ. ಕಾತ್ಯಾಯನಿ, ಕೆಂಪು ಬಣ್ಣ, ಹೋಳಿಗೆ, ಲಡ್ಡು. ಕಾಲರಾತ್ರಿ, ನೀಲಿ ಬಣ್ಣ, ಎಳ್ಳು, ಜಾಗೇರಿ. ಮಹಾಗೌರಿ, ಗುಲಾಬಿ ಬಣ್ಣ, ತೆಂಗಿನ ತುರಿ, ಪಾಯಸ. ಸಿದ್ಧಿದಾತ್ರಿ, ನೇರಳೆ ಬಣ್ಣ, ಹಣ್ಣು, ಹಾಲು. ವಿಜಯದಶಮಿ, ಹಬ್ಬದ ಕೊನೆ ದಿನ. ಆಯುಧ ಪೂಜೆ, ವಾಹನ ಪೂಜೆ, ವಿದ್ಯಾ ಆರಂಭ, ಅಕ್ಷರಾಭ್ಯಾಸ ವಿಶೇಷವಾಗಿ ನಡೆಯುತ್ತದೆ. ರಾವಣ ದಹನದ ಮೂಲಕ ದುಷ್ಟರ ನಾಶವನ್ನು ಸೂಚಿಸಲಾಗುತ್ತದೆ. ಈ ದಿನ ಹೊಸ ಕೆಲಸ ಆರಂಭಿಸಿದರೆ ಯಶಸ್ಸು ದೊರೆಯುತ್ತದೆ ಎಂಬ ನಂಬಿಕೆ. ಹೀಗೆ ನವರಾತ್ರಿ ಹಬ್ಬವು ಕೇವಲ ಆಚರಣೆ ಅಲ್ಲ, ಅದು ಜೀವನದ ಪಾಠ. ದುರ್ಗೆಯ ನವರೂಪಗಳ ಆರಾಧನೆಯ ಮೂಲಕ ನಾವು ಶಕ್ತಿ, ಜ್ಞಾನ, ಧೈರ್ಯ, ಸಹನೆ, ಶಾಂತಿ ಇವುಗಳನ್ನು ಪಡೆಯುತ್ತೇವೆ. ಈ ನವರಾತ್ರಿಯಲ್ಲಿ ಎಲ್ಲರಿಗೂ ಸಮೃದ್ಧಿ, ಆರೋಗ್ಯ ಮತ್ತು ಸಂತೋಷ ಸಿಗಲಿ. ಶುಭ ನವರಾತ್ರಿ.